Ulsoor police station ವ್ಯಾಪ್ತಿಯಲ್ಲಿ ನಿನ್ನೆ ರಾತ್ರಿ ಅಂದಾಜು 2:30-3 ಗಂಟೆಗೆ ಒಂದು ಘಟನೆ ನಡೆದಿದೆ. ಇದರಲ್ಲಿ ನಮ್ಮ ಪೊಲೀಸ್ಗೆ ಮಾಹಿತಿ ಬಂತು, ಒಂದು ಮನೆಯಲ್ಲಿ ಬೆಂಕಿ ಬಿದ್ದಿತ್ತು. ಬಟ್ ಇನ್ನು ನೋಡಿದರೆ ಕೆಳಗಡೆ ಗೋಡೌನ್ ಇದೆ, ಮೇಲೆ ಫಸ್ಟ್ ಸೆಕೆಂಡ್ ಥರ್ಡ್ ಫ್ಲೋರಲ್ಲಿ ಕೆಲವರು ವಾಸ ಮಾಡ್ತಾಯಿದ್ರು. ಸೊ ಇಲ್ಲಿವರೆಗೆ ನಮ್ಮ ಫೈರ್ ಅವರು ತಕ್ಷಣ ಬಂದು ಮತ್ತು ಪೊಲೀಸ್ ಅವರು ಸೇರಿ 2 ಡೆಡ್ ಬಾಡಿ ಸಿಕ್ಕಿದೆ. ಇನ್ನು ಮೇಲೆದು ಒಂದು ಟಾಪ್ ಫ್ಲೋರ್ದು ಥರ್ಡ್ ಫ್ಲೋರ್ ಸ್ವಲ್ಪ ಕಷ್ಟ ಆಗ್ತಾ ಇದೆ, ಯಾಕೆಂದರೆ ತುಂಬ ಬೆಂಕಿ ಮತ್ತು ಹೊಗೆ ಇದೆ. ಪೊಲೀಸ್ ಮತ್ತು ಫೈರ್ ಅವ್ರದ್ದು ಎಲ್ಲ ಸೀನಿಯರ್ ಆಫೀಸರ್ಸ್, ಫೈರ್ ಟೆಂಡರ್ಸ್ ಎಲ್ಲ ಯೂಸ್ ಮಾಡಿದ್ದಾರೆ ಅವರು ಬೆಳಿಗ್ಗೆ 3-3:30ಯಿಂದ ಇಲ್ಲಿವರೆಗೆ ಕಂಟ್ರೋಲ್ಗೆ ಬಂದಿದೆ, ಫೈರ್ ಕಂಟ್ರೋಲ್ಗೆ ಬಂದಿದೆ. ಆದರೆ ಒನ್ ಫ್ಲ್ಯಾಟ್ ಅದು ಬ್ಲಾಕ್ ಓಪನ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ಯಾಕೆಂದರೆ ಎಲ್ಲ ಕಡೆಯಿಂದ ಲಾಕ್ ಆಗಿದೆ ಅದು. ಮತ್ತು ಸ್ವಲ್ಪ ಬೆಂಕಿ ಜಾಸ್ತಿ ಆದದಕ್ಕೆ ಹೀಟ್ ಮತ್ತು ಹೊಗೆ ಜಾಸ್ತಿ ಇದೆ. ಅದನ್ನು ಇವತ್ತು ಈಗ ಅರ್ಧ ತಾಸಲ್ಲಿ ಆಗತ್ತಂತ ಕ್ಲಿಯರ್ ಅಂತ ಹೇಳ್ತಾರೆ ಅವರು. ಒಂದು ಅನುಮಾನ ಇದೆ, ಅಲ್ಲಿ ಕೆಲವರು ಇರ್ಬೋದು, ಬಟ್ ಸ್ಪಷ್ಟವಾಗಿ ನಮಗೆ ಗೊತ್ತಿಲ್ಲ ಎಷ್ಟು ಜನ ಇದ್ದಾರೆ ಅಲ್ಲಿ. ಇಲ್ಲಿವರೆಗೆ 2 ಡೆಡ್ ಬಾಡಿ ಸಿಕ್ಕಿದೆ. ಬಟ್ ಮೋಸ್ಟ್ ಪ್ರಾಬಬ್ಲಿ ಇದು ಶಾರ್ಟ್ ಸರ್ಕ್ಯೂಟ್ ಆಗಿರ್ಬೋದು. ಆದರೆ ಇದು ನಮ್ಮ ಫೈರ್ ಸೀನಿಯರ್ ಆಫೀಸರ್ಸ್ ಅವರಿದ್ದಾರೆ, ಅವರು ಹೇಳ್ತಾರೆ, ಮತ್ತು ಬೆಸ್ಕಾಮ್ ಅವರು ಕೂಡ ಬಂದು ಹೇಳ್ತಾರೆ. ಅವರು FSL team ಕೂಡ ಇದ್ದಾರೆ ಅವರು, ಮತ್ತು ಕಾರ್ಪೊರೇಷನ್ ಕಡೆಯಿಂದ ರೆವಿನ್ಯೂ ಡಿಪಾರ್ಟ್ಮೆಂಟ್ ಎಲ್ಲರೂ ಬಂದಿದ್ದಾರೆ ಅವರು. ಎಕ್ಸಾಕ್ಟ್ ರೀಸನ್ ಗೊತ್ತಾಗುತ್ತೆ, but most probably short circuit ಆಗಿರ್ಬೋದು ಅಂತ ನಮಗೆ ಅನುಮಾನ ಬರ್ತದೆ.
ಒಂದು ನಿಮಿಷ ಬಿಡೋಣ ಇದು.
ಸ್ವಲ್ಪ.
ನಗರಪೇಟೆಯಲ್ಲಿ ಸ್ಟೀಲ್ ಮಾರ್ಕೆಟಲ್ಲಿ ರಾತ್ರಿ ಮಧ್ಯರಾತ್ರಿ 2, 2:30 ತನಕ ಶಾರ್ಟ್ ಸರ್ಕ್ಯೂಟ್ ಬೆಂಕಿ ಸುಟ್ಟಿದೆ. ಅದರಲ್ಲಿ ಮದನ್ ಸಿಂಗ್ ರಾಜ್ಪುರೋಹಿತ್ ಮತ್ತು ಅವರ ಹೆಂಡತಿ, ಅವರಿಬ್ಬರು ಮಗ ವಾಸಾಲಿ ಇದ್ರು. ಮತ್ತು ಸುರೇಶ್ ಕುಮಾರ್ ಖತ್ರಿ ಅವರು ವಾಸಾಲಿ ಇದ್ರು. ಅವರು ಎಸ್ಕೇಪ್ ಆಗಿದ್ದಾರೆ. ಬಟ್ ಮದನ್ ಸಿಂಗ್ ರಾಜ್ಪುರೋಹಿತ್ ಅವ್ರ ಫ್ಯಾಮಿಲಿ ಎಸ್ಕೇಪ್ ಆಗಿಲ್ಲ. ಇದು ಒಂದು ನಾವು ಫೈರ್ ಬ್ರಿಗೇಡ್ಗೆ ಇನ್ಫಾರ್ಮ್ ಆಗಿದ ತಕ್ಷಣ ಅವರು 1-1.15 ಅವರ್ಲಿ ಬಂದಿದ್ದಾರೆ. ಆವಾಗಂದು ಎಲ್ಲ ಇವಾಗ ಕಂಟ್ರೋಲ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಮ್ಮ ಲೋಕಲ್ MLA ಬಂದು ಹೋಗಿದ್ದಾರೆ, ಲೋಕಲ್ ಕೌನ್ಸಿಲರು ಬಂದು ಹೋಗಿದ್ದಾರೆ.
ಮಧ್ಯರಾತ್ರಿ 3 ಗಂಟೆಗೆ ಶಾರ್ಟ್ ಸರ್ಕ್ಯೂಟ್ ಇಂದನೂ ಗೊತ್ತಿಲ್ಲ, ಗ್ಯಾಸ್ ಸಿಲಿಂಡರ್ ಬ್ಲಾಸ್ಟ್.
ಸರ್ ಹೇಳಿ ಸರ್.
ಮಧ್ಯರಾತ್ರಿ 3 ಗಂಟೆಗೆ ಆ ಶಾರ್ಟ್ ಸರ್ಕ್ಯೂಟ್ ಅಂತಲೂ ಗೊತ್ತಿಲ್ಲ, ಗ್ಯಾಸ್ ಸಿಲಿಂಡರ್ ಬ್ಲಾಸ್ಟ್ ಆಗಿದೆ ಅಂತ ಗೊತ್ತಿಲ್ಲ, ಇನ್ನೂ ಐಡೆಂಟಿಫೈ ಆಗಿಲ್ಲ ಯಾವುದಿಂದ ಈ ಅನಾಹುತ ಆಗಿದೆ ಅಂತ ಹೇಳ್ಬಿಟ್ಟು. ಇವತ್ತು ಇಬ್ಬರು ಅದರಲ್ಲಿ ಸತ್ತಿದ್ದಾರೆ, ಅದರಲ್ಲಿ ಮದನು ಮತ್ತು ಸುರೇಶ್. ಆಮೇಲೆ ಎರಡು ರೂಮಲ್ಲೇ ಜಾಸ್ತಿ ಅನಾಹುತ ಆಗಿರೋದಲ್ಲಿ.
ಸುರೇಶ್ ಮನೆಯಲ್ಲಿ ಮತ್ತು ಮದನ್ ಮನೆಯಲ್ಲಿ, ಸುರೇಶ್ ಒಬ್ಬನೇ ಮನೆ, ಆ ಮನೆಯಲ್ಲಿ ಸುರೇಶ್ ಒಬ್ಬರೇ ಇದ್ದಿದ್ದು, ಅವರು ನಿಧನ ಹೊಂದಿದ್ದಾರೆ. ಮದನ್ ಇರೋರ್ನ 3 ಜನ ಮಕ್ಕಳಿದ್ರು. ಇನ್ನು ಅವ್ರು ಏನಂತಾರೆ ಗೊತ್ತಾಗ್ತಾ ಇಲ್ಲ, ಐಡೆಂಟಿಫೈ ಇಲ್ಲ, ಇನ್ನೂ ಗೊತ್ತಾಗ್ತಾ ಇಲ್ಲ. ಅದು ರೂಮಲ್ಲಿದ್ದಾರೆ. ಆ್ಯಕ್ಚುಲಿ ಏನು ಮಾಡಿದ್ದಾರೆ, ಇವ್ರು ಆಚೆಯಿಂದ ಲಾಕ್ ಮಾಡ್ಕೊಂಡಿದ್ದಾರೆ. ಯಾರು ಮದನ್ ಇರೋರು ಅವ್ರ ಅಂಗಡಿ ಕೆಳಗಡೆ ಇತ್ತಂತೆ. ರಾತ್ರಿ ಟೈಮ್ ಏನೋ ಕೆಲಸಕ್ಕೆ ಏನೋ ಕೆಳಗಡೆ ಬಂದರು, ಏನಕ್ಕೆ ಬಂದರು ಗೊತ್ತಿಲ್ಲ, ಆಚೆಯಿಂದ ಲಾಕ್ ಮಾಡಿ ಬಂದವರು. ಅವರೆಲ್ಲ ಸ್ನೇಹಿತರು ಹೇಳ್ತಾ ಇದ್ರು, ಮಧ್ಯರಾತ್ರಿಗೆ ಫೋನ್ ಮಾಡಿ ನಮ್ಗೆ ಬಚಾವ್ ಮಾಡಿ ಬಚಾವ್ ಮಾಡಿ.
ನೋಡಿ, ಬೆಳಿಗ್ಗೆ 3:15, 3:15 AMಗೆ ನಮಗೆ ಒಂದು ಫೈರ್ ಕಾಲ್ ಮೆಸೇಜ್ ಬಂತು. ಈ ಅಡ್ರೆಸ್ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಗಾಣಿಗರಪೇಟೆ. ಸೊ ನಾವು 6 ಫೈರ್ ಎಂಜಿನ್ ಮತ್ತೆ ನಮ್ಮ SDRF ಇಂದ 2 ವೆಹಿಕಲ್, 50 ಜನ fire officers and staff, SDRF ಇಂದ 20 ಜನ, ಮತ್ತೆ ಹಾಗೆ ಪೊಲೀಸ್ ಆಫೀಸರ್ಸ್ ಮತ್ತೆ ಎಲ್ಲ ಪೊಲೀಸ್ ಸಿಬ್ಬಂದಿಯವರು ಫಸ್ಟ್ ಇಲ್ಲಿ ನಾವು ರೀಚ್ ಆದ್ವಿ. ರೀಚ್ ಆಗಿ ನಾವು ಗ್ರೌಂಡ್ ಫ್ಲೋರಲ್ಲಿ ಓಪನ್ ಮಾಡಿ ನೋಡಿದಾಗ ನಮಗೆ ಒಂದು ಡೆಡ್ ಬಾಡಿ ಸಿಕ್ತು. ಇದು ಬಿಲ್ಡಿಂಗು 40-60 ಅಪ್ರಾಕ್ಸಿಮೇಟ್ ಸೈಟಲ್ಲಿ ಗ್ರೌಂಡ್ ಪ್ಲಸ್ 4 ಫ್ಲೋರ್ ಕಟ್ಟಿದ್ದಾರೆ. ಅದರಲ್ಲಿ ಈಚು 4 + 4 8 ಶಾಪ್ ಥರ ಇದೆ. ಮೇಲೆ ಹೋಗ್ತಾ ಹೋದ್ರೆ ಬಲಗಡೆ 3 ಮನೆಗಳಿದೆ, ಸಿಂಗಲ್ ಬೆಡ್ರೂಮ್, ಡಬಲ್ ಬೆಡ್ರೂಮ್ಗಳು ಪಾರ್ಟಿಷನ್ ಮಾಡ್ಕೊಂಡಿದ್ದಾರೆ. ಸೊ ಹಾಗೆ ನಾವು ಸೆಕೆಂಡ್ ಫ್ಲೋರ್ಗೆ ಹೋದಾಗ ಅಲ್ಲಿ ನಮಗೆ ಒಂದು ಡೆಡ್ ಬಾಡಿ, ಅಲ್ಲೊಂದು ಬಾಡಿ ಸಿಕ್ತು. ಸೊ ಅದರ ನಮಗೆ ಥರ್ಡ್ ಫ್ಲೋರಲ್ಲಿ 3 ಬಾಡಿ ಇದೆ ಅಂತ ನಮ್ಗೆ ಹೇಳಿದ್ರು.